ಭಯಂಕರ ಮಂಜು.
ಹಾ ಬಲ್ತಾಯೆ
ಆಕ್ಚುಲಿ ಶಟರ್ ಬಾರ್ಡ್ ಹೊಡಿತೀನಿ, ಪಾಡ್ದಿಜಿ.
ಶಟರ್ ಶೋರೂಮ್ ಪಾರ್ದತ್ತದ ಉಂಡ ಇಜ್ಜ ತೂಕ.
ಪಾಡ್ದು.
ಎಸ್ ಓಕೆ ದಾಲ ಪಂಡ್ರೆ ಮರ.
ಕೋಡ್ಬಳೆ, ಇದರ ಹೆಸರು ಕೋಡ್ಬಳೆ.
ರೋಡ್ ಬಲೆ ಎಲ್ಲ ಇದು.
ಮಾತಿರಿಗಳ ನಮಸ್ಕಾರ, welcome to Sunilperne Explorer YouTube channel. ನಮ ಇನಿ ಮಡಿಕೇರಿಗೆ ಟ್ರಿಪ್ ಪೋತ ಎನ್ನ ಕೊಲೀಗ್ಸ್ ನೊಟ್ಟಿಗೆ. ಮಡಿಕೇರಿ ದೂರ ಪೂರ ಪೋತ ದಾದ ಪೂರ ಮಂತ ಪ್ರತಿಯೊಂಜಿಲ ಈ ಲಾಗ್ ಪನ್ಪೆ ಕಡೆ ಮುಟ್ಟಲ ಈ ಲಾಗ್ ತೂಲೆ. ಐದು ಗಂಟೆಗೆ ಪಿದಾಡ್ನ ಎಂಕಲು ಉಪ್ಪಿನಂಗಡಿ ಹಿಡ್ದು ಪಿದಾಡ್ನಕ್ಲು ಪುತ್ತೂರ್ದ ಮುಖಾಂತರ ಅದು ಸುಳ್ಯಾಗೆತ್ತು ಬಾ. ಸುಳ್ಯಾಗೆತ್ತನಾಗ ಎಂಕಲ ಜವನರಿಗೆ ಬಡವು ಜೋರಾಪುಂಡು. ಅಂಚಾದ್ ಪುನೀತಿರ್ನ ಕೇರಫುಡು ಸುಳ್ಯಡೊಂಜಿ ಹೋಟೆಲ್ ಎಂಕ್ಲೆ ಟಿಫನ್ ದ ವ್ಯವಸ್ಥೆ ಆಪುಂಡು. ವಿಶೇಷತೆ ದಾದ ಪಂಡ ಹೋಟೆಲ್ ದ ಉಲಾಯಿ ಸಪ್ಲೈ ಪೂರ ನಮ್ಮ ಜವನೆರು ಉಂತುಬೆರ್. ದಾಯೆ ಪಂಡ ಎಂಕುಲು ಹೋಟೆಲ್ ಗೆತ್ತನಾಗ ಮಾರ್ನಿಂಗ್ ಸಾಧಾರಣ ಸಿಕ್ಸ್ ತರ್ಟಿ ಆತುಂಡು. ಅಲ್ಪ ಒಂಜಿ ನರ್ಮಲ್ಲ ಐಜಾಂಡ್. ಅಂತೂ ಇಂತೂ ಹೋಟೆಲ್ ಟಿಫನ್ ವ್ಯವಸ್ಥೆ ಸೂಪರ್ ಆದ್ ಆಂಡ್. ಅಲ್ಪಡ್ದ ಬೊಕ ನಮ್ಮ ಪಿದಾಡಮ. ಇನಿತ ನಮ್ಮ ಟ್ರಿಪ್ಪುಗು ನಮ್ಮೊಟ್ಟಿಗೆ ಬತ್ತನಕ್ಲು ಅನಗ ಟ್ರಾವೆಲ್ಸ್ ದಕ್ಲು ಸೂಪರ್ ಆದಿತ್ತೆರ್. ಡ್ರೈವರ್ಲ ಮಸ್ತ್ ಕ್ಲೋಸ್ ಆದಿತ್ತೆರ್. ಫೈನಲಿ ನಮ್ಮ ತಲಕಾವೇರಿಗೆ ರೀಚ್ ಆಪ. ತಲಕಾವೇರಿಗೆ ರೀಚ್ ಆದನಗ ಅಲ್ಪದ ಫಾಗ್ ನಮನು ಮೋಸ್ಟ್ ಅದು welcome ಅನ್ಪುಂಡು. ಪ್ರತಿ ಒಂಜಿ ಸ್ಟೆಪ್ ದೀವೊಂದು ಪೋನಗನೆ ಆ ಚಳಿ ನಮಕ್ ಗೊತ್ತಾವೊಂದುಂಡು. ಅಲ್ಪ ಚಳಿ ಅಂತೂ ಸೂಪರ್ ಆದಿತ್ತುಂಡು. ಆ ಫಾಗ್ ದ ನಡುಟು ನಮ ನಡ್ತೊಂದು ಪೋನಗ ಒಂಜಿ ಸ್ವರ್ಗ ಲೋಕಡ್ ಪೋಂದಿತ್ಲೆಕನೆ ಆಂಡ್. ಮಡಿಕೇರಿಗೆ ಬೈದ ಮಡಿಕೇರಿ ತಲಕಾವೇರಿ ಬೊಕ್ಕ ಭಾಗಮಂಡಲಗ ಪೋವೊಂದುಲ್ಲ. ನಮ್ಮ ತಿರುಮಲ ಹೋಂಡೋದ ಶೋರೂಮ್ದ ಮಾತ ಸ್ಟಾಫ್ ನಕುಲು ಉಲ್ಲೆರ್. ಎಸ್ ಈ ತಲಕಾವೇರಿ ಎಂಚ ಉಂಡು, ಮುಲ್ಪ ಸಿಚುವೇಶನ್ ಎಂಚ ಉಂಡು, ಬರ್ಪುನಂಚಿನ ಪ್ರವಾಸಿಗರಿಗೆ ಮುಲ್ಪ ಎಂಚಿನ ಫೆಸಿಲಿಟಿ ಉಂಡು ನೆನ್ ಪೂರ ಈ ಲಾಗ್ ಡ್ಯಾನ್ ನಿಕ್ಲೆ ತೆರಿಪಾವೆ. ಎಸ್ ಮಾತೆಲ್ಲ ಸಬ್ಸ್ಕ್ರೈಬ್ ಮಂತಿಜರ್ನ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪುನ ಪನೊಂದು ಇನಿತ ತಲಕಾವೇರಿ ಭಾಗಮಂಡಲ ಎಂಚ ಉಂಡೊಂದು ತೂಕ. ನಮ್ಮ ಇನಿ ಬೈದ ಬತ್ತಿನ ಒಂಜಿ ಎಂಚ ಒಂದುಂಡು ತೂಕ. ದೀಕ್ಷಾ
ಸೂಪರ್, ಖುಷಿ ಆವೊಂದುಂಡು, ಬತ್ತಿನಕ್ಲ ಸಾರ್ಥಕ.
ಜಯಶ್ರೀ
ಸೂಪರ್.
ಓಕೆ ಎಂಗ್ಲ ಮೇಡಮ್ ಎಂಚ ಒಂದುಂಡು?
ಹಾಯ್, ಸೂಪರ್, ಮಸ್ತ್ ಖುಷಿ ಆವೊಂದುಂಡು.
ಎಸ್ ಸ್ಟಾರ್ಟಿಂಗ್ ಇತ್ತು ಖುಷಿ ಅಂಡ ನನ್ನ ನನ್ನ ಎಂಚ ತೂಕ. ಎಸ್ ಪೋಯಿ ದುಂಬು. ನಮ್ಮ ಒಂಜಿ ಫೇವರೇಟ್ ಪರ್ಸನ್ ಗಣೇಶ್ ಇರಲಿ. ಗಣೇಶನ ದಾದ ಪನ್ಪರಿ.
ಓ ಭಯಂಕರ ಮಂಜು.
ಹಾ ಬಲ್ತಾಯೆ
ಆಕ್ಚುಲಿ ಶಟರ್ ಬಾರ್ಡ್ ಹೊಡಿತೀನಿ, ಪಾಡ್ದಿಜಿ.
ಶಟರ್ ಶೋರೂಮ್ ಪಾರ್ದತ್ತದ
ಪಾಡ್ದು.
ಬೊಕ್ಕ ಖುಷಿ ಆದಂಡೆ.
ಎಡ್ಡೆ ಎಡ್ಡೆ ಪ್ಲೇಸ್.
ಹಾ ಹಾ ಎಸ್ ನಮ್ಮ ಟೀಮ್ ದಾಕಲಿ ತುಲೆ ಬಾರಿ ಒಟ್ಟಿಗೆ ಬಾರಿ ಖುಷಿಟು ಬಂದುಲ್ಲೆರ್.
ಸೆಕೆಂಡ್ ಟೈಮ್ ಬರ್ಪುನಿ ಯಾನೆ.
ಈ ಎನರ್ಜಿ ಮಿತ್ತು ಮುಟ್ಟ ಪೋಯಿನ ಮುಂಡ ಉಂಡ ಇಜ್ಜ ತೂಕ. ಎಸ್ ಓಕೆ ದಾಲ ಪಂಡ್ರೆ ಮರಲಿ ದಾಲ ಇಜ್ಜದ
ಶೆಟ್ನೊಟ್ಟಿಗೆ ಅಮೆರಿಕಾದಾರ ಬೈದಿರಿ.
ಓಲೇರು.
ಜಸ್ಟ್ ತೋಜ್ಪಲ್ಲಿ ಬುಲಿ ಸೈಡ್ ಬುಲಿ.
ಎಸ್
ಆಕ್ಚುಲಿ ಯಾರು ಬರ್ಪುನೆ ಯಾರು ಇತ್ತು ಬಲ್ಲ ಕಾಡು ಹಂಟಿಂಗ್ ಮನ್ಪೊಡುಂದು.
ಅಲ್ಲೇ ಪುನೀತ್.
ದಾಲೇಜ್ ಉಕಾನ್ ಪೆನ್.
ಎಸ್ ದಾಲ ಇಜ್ಜಿಗೆ ತೂಕ.
ನಮ ಇತ್ತೆ ಕಾವೇರಿ ನದಿತ ಉಗಮ ಸ್ಥಾನಡುಲ್ಲ. ಪವಿತ್ರ ಅಪ್ಪೆ ಕಾವೇರಿ ಈ ಒಂಜಿ ಜಾಗೆರ್ದ್ ಪುಟ್ಟುದು ಕರ್ನಾಟಕದ ಅವೇತೋ ಸಲಕುಲೆಗ್ ಪೋದು ಕಡೆಕ್ ಸಮುದ್ರ ಸೇರುಬೆರ್. ಈ ಒಂಜಿ ವಿಶಾಲವಾಯಿನಂಚಿನ ಕೆರೆಟ್ ಕಾವೇರಿ ಸಂಕ್ರಾಂತಿದ ದಿನತಾನಿ ತೀರ್ಥ ಉರ್ಕರ್ದು ಬರ್ಪುಂಡುಗೆ. ಅಂಚಾದ್ ಈ ಒಂಜಿ ಜಾಗೆ ಬಾರಿ ಪವಿತ್ರ. ಅತೆ ಅತ್ತಂದೆ ವಿಶಾಲವಾಯಿನ ಕೆರೆ, ಐತ ಕೈತಲ್ ಒಂಜಿ ರಡ್ಡ್ ಗುಡಿಕುಲುಲ್ಲ. ಐರ್ದ ಮಿತ್ತ್ ವಿಶಾಲವಾಯಿನಂಚಿನ ಒಂಜಿ ದೇವಸ್ಥಾನಲ ಉಂಡು. ಈ ಒಂಜಿ ಪ್ರದೇಶಗ್ ಬನ್ನಗ ಮಸ್ತ್ ಖುಷಿ ಆಪುಂಡು. ಬಾರಿ ಎತ್ತರಡ್ ಇಪ್ಪುನ ಈ ಪ್ರದೇಶಡ್ ಮಂಜು ಕವಿನ ವಾತಾವರಣ ಏಪಗಲ ಇಪ್ಪುಂಡು. ಅಂತೂ ಇಂತೂ ಕಾ ತಲಕಾವೇರಿಗೆ ಬತ್ತದ ಎಂಕ್ಲೆಗಂತೂ ಖುಷಿ ಆಂಡ್. ಈ ಒಂಜಿ ತಲಕಾವೇರಿ ದೇವಸ್ಥಾನಡ್ ಒಂಜಾತ್ ಪೊರ್ತು ಎಂಕ್ಲು ಪೊರ್ತು ಕಳೆದು ಐರ್ದ್ ಬೊಕ್ಕ ಅಲ್ಪರ್ದ್ ಎಂಕ್ಲು ಭಾಗಮಂಡಲಗ್ ಎಂಕ್ಲು ಪಿದಡುವ. ಭಾಗಮಂಡಲ ಭಗಂಡೇಶ್ವರ ದೇವಾಲಯ ಭಾಗಮಂಡಲ ಬಾರಿ ಪೊರ್ಲುದ ಒಂಜಿ ಗೋಪುರ ಈ ಒಂಜಿ ದೇವಸ್ಥಾನದ ಸುರುಕು ನಮಕ್ ತಿಕ್ಕುಂಡು. ಬಾರಿ ಸೋಕುದ ಪರಿಸರ. ಆಂಡ ದೇವಸ್ಥಾನದ ಉಲೈಡ್ ವಿಡಿಯೋಗ್ರಫಿ ಮನ್ಪುನಂಚಿನ ಅವಕಾಶ ಇಪ್ಪುಜಿ, ಅಂಚ ಯಾನ್ ವಿಡಿಯೋ ಮನ್ಪುಜಿ. ಎಸ್, ನಮ ಇತ್ತೆ ಭಾಗಮಂಡಲ ಟೆಂಪಲ್ ದಡೆ ಬತ್ತ. ಟೆಂಪಲ್ ದೊಲೈ ಪೂರ ವಿಡಿಯೋ ಮನ್ಪೆರೆ ಆಯೆಜಿ, ಬಟ್ ಮನ್ಪೆರೆ ಬಲ್ಲಿಂದ ಇತ್ತಿನಲ್ಪ ಯಾನ್ ಏಪಲ ವಿಡಿಯೋ ಮಂತ್ ಪಾಡುಜಿ. ಅಂಚಾದ್ ಇತ್ತೆ ಭಾಗಮಂಡಲ ಪಾರ್ಕ್ ದಂಚಿ ಬತ್ತ.
ನಮ್ಮ ಇತ್ತೆ ಭಾಗಮಂಡಲಡುಲ್ಲ ಕಾವೇರಿ ನದಿತ್ತ ಉಗಮ ಸ್ಥಾನ ಅನ್ಪನಲಿ ತೂವೊಲಿ. ಎಂಕಲ್ನ ಪಿರವು ನದಿ ಉಂಡು. ಮಾತೆರ್ಲ ಐರ್ದ್ ಒಂಜಿ ನೀರುನ್ ಸಿಂಪಡಣೆ ಮಂತೊಂದುಲ್ಲೆರ್. ಅವೇ ರೀತಿ ಎಂಕಲ್ನ ಫ್ರಂಟ್ ಡ್ ಎಡ್ಡೆ ವ್ಯೂ ಉಂಡು. ಎಂಕ್ಲ ತಲಕಾವೇರಿಗೆ ಪೋದು ಬತ್ತಿನಿ. ಸೊ ಆ ವ್ಯೂ ಲ್ನ ತೂಲೆ ನಿಕುಲು.
ಕೋಡ್ಬಳೆ, ಇದ್ರ ಹೆಸರು ಕೋಡ್ಬಳೆ.
ಕೋಡ್ಬಳೆ ಎಲ್ಲ ತಿಂಡಿ ಹೋಮ್ ಪ್ರಾಡಕ್ಟ್ಸ್ ತಿನ್ನೊಂದುಲ್ಲ. ಸೂಪರ್ ಉಂಡು, ಖಾರ ಉಂಡು, ಸ್ವೀಟ್ ಉಂಡು.
ಮತ್ತೆಂತ?
ಡಾಕ್ಟರ್ ಸ್ಪೆಷಲ್ ಬಾರಿ.
ಒಂದು ಬಜ್ಜಿ ಕಡ್ಲೆ ಕಡ್ಲೆ ಬೇಯ್ಪದು ಕಡ್ಲೆ ಒಂದು ಪೇರು ಬಾರಿ ಲಾಯಕ್ ಉಂಟು ಮಸ್ತ್.
ಕಡ್ಲೆ ತೂಲೆ ಮುಲ್ಪದ ಕಡ್ಲೆನ ಕೊರ್ಲಿ. ಇಲ್ಲಿ ಮುಲ್ಪ ತೂಲೆ ಕಡ್ಲೆ.
ಮಸ್ತ್ ಕಡ್ಲೆ ಅದು.
ಕಡ್ಲೆ ತೂಲೆ, ಎಂದು ಬೇಯ್ಪಾಯಿನ ಕಡ್ಲೆ. ಜಾಸ್ತಿ ತಿಂದನ ಪಿತ್ತಡ ಕಲಕ್ಕೆರೆ.
ಕಡ್ಲೆದುಲ್ಲೆ ಅವು ಬಾರಿ ಎಡ್ಡೆ ಮಂತಿದ್ದಾರೆ. ಆಂಡ ಒಂತೆ ರೇಟ್ ಕಾಸ್ಟ್ಲಿ ಅಂಡದು ಆ ಐವತ್ತು ರೂಪಾಯಿ ತಂದು ಎಂಕ್ಲೆಡ.
ಬಟ್ ಬಟ್ ದಾದ ಬಟ್ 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 ದಾದ ಗೊತ್ತುಂಡೆ ಸತ್ಯ ಅಮ್ಮೇಲೆ ಮಾತೆರ್ಲ ಮುಲ್ಪದ ತಿಂಡಿ ಮಸ್ತ್ ಖುಷಿಯಾದ ಪೂರೆರ್ಲ ಇಲ್ಲಗೆ ತೊಂದೇರು. ಆರು ದೀಕ್ಷಿತ ಒಂಜಿ ಆಜುನು ತಾಯ ಎಲ್ಪತ್ತೆಂಟು ರೂಪಾಯಿದ ತಿಂಡಿ ತೊಂದೇರು ಇಲ್ಲಡಿಗೆ.
ಆಕ್ಚುಲಿ ಏನು ಮಡಿಕೇರಿ.
ಆಕ್ಚುಲಿ ಅದು ಯಾನ್ ಮಡಿಕೇರಿಗೆ ಬತ್ತನೆ, ಇತ್ತೆ ಫಸ್ಟ್ ಬತ್ತನೆ ನಾನು. ಆಂಡ ಒಂದು ಬಾರಿ ಎಡ್ಡೆ ಆತುಂಡು.
ಇಜ್ಜಿದಾದ ಪಾತೆರ್ನ ಮಸ್ತ್ ಖುಷಿ ಆವಂದು ನಿಂಗೆ ಮಡಿಕೇರಿ ಅನ ಕೋಲ್ ವಾತಾವರಣ. ತಲಕಾವೇರಿ ಪೋಯ, ಭಾಗಮಂಡಲ್ ಪೋಯ. ನಾನು ನೆಕ್ಸ್ಟ್ ಗೊತ್ತು ಯಾನ್ ದೇವಸ್ಥಾನ ಬನ್ನ ಮಾತೆಲ್ಲ ಚಡ್ಡಿಡ್ ಬರೋಡು ಚೆನ್ನ ದಯಪಂಡೆ ನಾನು ಪಿರಣೆ ಗಡಪುಡಿಯರು ಯಾನ್ ಬೊಕ ಮುಂಡು ತುತ್ತು ಪೋಯಿ ನಾನು.
ಆಕ್ಚುಲಿ ಎಂಗ್ಲ ಫೈನಾನ್ಸಿಯರ್ ಬೇರೆ ನಮ್ಮ ಬೇರೆ ಏರೆ ಪುನೀತ್ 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 ಆರೆ ಸೀದಾ ಇಲ್ಲಲ್ದೆ ಸೀದಾ ಚಡ್ಡಿಡೆ ಬೈದಿರಿ ದಾದಾಮಣಿ ಆಲ್ಲು ಎತ್ತನಾಗ ಚಡ್ಡಿ ಪಾಡ್ರಿ ಇಜ್ಜಿಗೆ check O neat and clean board. ದೇವಸ್ಥಾನದಲ್ಲೇ ಪೋನಾಗ ಏಪಲ ಜೀನ್ಸ್ ಪ್ಯಾಂಟ್ ಇಂಚಿನ ಪೂರ ಪಾಡ್ರೆ ಬಲ್ಲಿ. ಹಾಂ, ಟ್ರೆಡಿಷನಲ್ ಟ್ರೆಡಿಷನಲ್ ಅದು ಬೋರ್ಡು. ಬೇರೆ ಆತೋ ತನಕ ಟೂ ಹಂಡ್ರೆಡ್ ಅಮೌಂಟ್ ಕೊಡ್ದು ಒಂಜಿ ಕಂಬೈಗೆ ತೊಂದೇರು ಐಟೆ ಬತ್ತೀರಿ ದೇವಸ್ಥಾನದ ದೇವೇರ ದರ್ಶನ ಅಂಡ್.
ಪೋಯೆರ್ ಎಂಕುಲು ದಾದ ಅನ್ಪುನಂಡ ಅವ್ಲು ರಿಟರ್ನ್ ಗಡಪೀರಾರು ಅರೇನು ದಾದ ಅನ್ಪುನ.
ಬೇಜಾರಾಂಡ್ ಅವನ ಎಂಕ್ಲ ಪ್ಯಾಂಟ್ ಬಿಚ್ಚದ ಅರೆ ಕೊರ್ರೆ ಅಪ್ಪಜಿ ಆರು ಬೋದು ഇരുന്നೂರು ರೂಪಾಯಿದ ಕಂಬೈದೆ ತೊಂದೇರು.
ದುಬಾರೆಗ್ ಪೋಂದುಲ್ಲ ಅಲ್ಪ ಒಂಜಿ ಜಯಶ್ರೀನ್ ಬುಡ್ಬಲ್ಪ ದಾದನ್ಪೆರ ಆನೇನ್ ಸಂಕೆರೆ.
ಮಧ್ಯಾಹ್ನದ ಪೊರ್ತನಗ ನಮ್ಮ ಜವನೆರೆಗ್ ಬಡವು ಜೋರಾಂಡ್. ಅಂಚಾದ್ ರೋಡ್ ಪೋನಗ ಒಲ ದೊನ್ನೆ ಬಿರಿಯಾನಿ ಪನ್ಪುನಂಚಿನ ಹೋಟೆಲ್ ದ ಪುದರ್ ತೂಯೆರ್. ಅಂಚಾದ್ ಬಿರಿಯಾನಿ ದೊಣ್ಣೆ ಉಂಡ ಪನ್ಪುನ ಒಂಜಿ ಕ್ಯೂರಿಯಾಸಿಟಿ ನಮ್ಮ ಜವನೆರೆಗ್ ಬತ್ತುದು ಹೋಟೆಲ್ ದ ಪೋದ. ಬಿರಿಯಾನಿ ಅಂತೂ ಖಾತ ಬಿರಿಯಾನಿ ಬತ್ತುಂಡು. ಆಂಡ ಬಿರಿಯಾನಿ ದೊಣ್ಣೆ ಇಜ್ಜಿ ಪನ್ಪುನಂಚಿನ ಕಂಪ್ಲೇಂಟ್ ಗಣೇಶನ ಮುಖಾಂತರ ಬತ್ತುನ್ಲ ದೊಣ್ಣೆ ನಾಡುದು ಬಚ್ಚಿನ ಗಣೇಶನ್ನೇ ಬಿರಿಯಾನಿ ತಿಂದುದು ಅಲ್ಪರ್ದ್ ಎಂಕ್ಲು ಪಿದಡಿಯ. ಅಲ್ಪರ್ದ್ ಬೊಕ ನಮ ಪೋಯಿನಂಚಿನ famous place Golden Temple. Golden Temple ಪ್ರತಿ ಒರಿಲ ತೂದಿಪ್ಪರ್. ಬಂಗಾರದ ಅವೇತೋ ಮೂರ್ತಿಲು ಪೂರ ಈ ಒಂಜಿ ದೇವಸ್ಥಾನಡ್ ಉಂಡು. ದೇವಸ್ಥಾನಡ್ ರಶ್ ಇತ್ತಿನೆಡ್ದಾವರ ಆ ಒಂಜಿ ಡಿಸೈನ್, ಆ ದುಂಬುದ ಒಂಜಿ ಜನಕುಲು ಮಂತುನಂಚಿನ ಆ ಒಂಜಿ ಡಿಸೈನ್ ಪೂರ ನಮಕ್ ಮಸ್ತ್ ಇಷ್ಟ ಆಂಡ್. ನಮ್ಮ ಒಟ್ಟಿಗೆ ಪೋಯಿನಕ್ಲೆಗ್ಲ ಮಸ್ತ್ ಖುಷಿ ಆಂಡ್. ಅಕಲ್ನ ಸಿಸ್ಟಮ್ಯಾಟಿಕ್ ಅಲ್ಪದ ಜನಕುಲ್ನ ಜೀವನನೆ ಮಸ್ತ್ ಖುಷಿ ಆಂಡ್. ಎಸ್, ಎಂಕ್ಲು ಇತ್ತೆ ರಾಶಿಟ್ಗ್ ಬತ್ತ. ರಾಶಿಟ್ಗ್ ಎಂಕ್ಲು ಬನ್ನಗ ಸಾಧಾರಣ ಐದುವರೆ ಆರು ಗಂಟೆ ಆಂಡ್. ಅಂಚಾದ್ ಎಂಕ್ಲು ಬತ್ತನ ಪೊರ್ತು ಚೂರು ಕಡೆಸಂಡು. ಆಂಡ ರಾಶಿಟ್ ಪನ್ನಗ ಎಂಕ್ ನೆನಪಾಪುಂಡು ಮುಲ್ಪದ ಪಾರ್ಕ್ ಅಂತೂ ಸೂಪರ್ ಆದುಂಡು. ಆತೆ ಅತ್ತಂದೆ ಮುಲ್ಪರ್ದ್ ನಮ ತೂಪುನಂಚಿನ ವ್ಯೂಸ್ ಲ ಸೂಪರ್ ಆದುಂಡು. ಆ ವ್ಯೂಸ್ ತೂಯರ್ನೆ ಮಸ್ತ್ ಜನ ಮುಲ್ಪ ಸೇರ್ದಿಪ್ಪುವೆರ್. ಮುಲ್ಪ ಬೇತೆ ಬೇತೆ ರೀತಿದ ಅಡ್ವೆಂಚರ್ ಗೇಮ್ಸ್ ಪೂರ ಆವೊಂದುಪ್ಪುಂಡು. ಆಂಡ ನಮಕ್ ಈ ಗೇಮ್ಸ್ ಮುಲ್ಪ ಗೊಬ್ಬೆರೆ ಆಯಿಜಿ, ಬತ್ತನ ಪೊರ್ತು ಕಡೆಸಂಡು, ಜನ ಸೇರ್ದಾಂಡ್. ಬಟ್ ಎಂಕ್ಲೆಗ್ ಈ ಮುಲ್ಪ ಬತ್ತದ ಮಸ್ತ್ ಖುಷಿ ಆಂಡ್. ದಾಯೆಗ್ ಪಂಡ ಎಂಕ್ಲು ಇಡೆ ಬರ್ಪುನೆಗ್ ದುಂಬು ದುಬಾರೆ ಫಾರೆಸ್ಟ್ ಪೋದಿತ್ತ. ದುಬಾರೆ ಫಾರೆಸ್ಟ್ ಪಂಡ ನಿಕ್ಲೆಗ್ ಮಾತ್ರ ಗೊತ್ತಿಪ್ಪು, ಬಾರಿ ಶೋಕದ ಒಂಜಿ ಪ್ಲೇಸ್. ಅಲ್ಪದ ಎಲಿಫೆಂಟ್ ಶಿಬಿರ ಆದಿಪ್ಪು ಅತನ ಅಲ್ಪದ ಬೋಟಿಂಗ್ ಆದಿಪ್ಪು. ನಮ್ಮ ಜವನೆರ್ ಅಲ್ಪದ ಬೋಟಿಂಗ್ ಮಸ್ತ್ ಎಂಜಾಯ್ ಮಂತಿತ್ತೆರ್. ನೀರ್ಗ್ ಪೋ ಬೂರ್ದು ನೀರ್ಡ್ ನೀರ್ಲ ಪರ್ದಿತ್ತೆರ್. ದಾಯೆ ಪಂಡ ಬೋಟಿಂಗ್ ದ ಎಂಕಲ್ನ ಗೈಡ್ ಅಂತೂ ಸೂಪರ್ ಆದಿತ್ತೆರ್. ಆರ್ ನೀರ್ದ ನಡುಕು ಕೊನೊದು ಬೋಟ್ ಪಲ್ಟಿ ಮಂತುದು ಎಂಕ್ಲೆನ್ ನೀರ್ಡ್ ಪೂರ ಮೀಂದು ಲೆಕ್ಕ ಮಂತಿತ್ತೆರ್. ಅಂತೂ ಇಂತೂ ದುಬಾರೆ ಫಾರೆಸ್ಟ್ ಪೋದು ಇಡೆ ಬತ್ತನ ಎಂಕ್ಲೆಗ್ ಖುಷಿ ಆಂಡ್. ಮುಲ್ಪದ ಈ ಪ್ರತಿ ಒಂಜಿ ಗೇಮ್ಸ್ ನ ಗೊಬ್ಬುನಂಚಿನ ಚಾನ್ಸ್ ತಿಕ್ಕುದುಂಡ ನನಾತ್ ಖುಷಿ ಆತು. ಬತ್ತನ ಲೇಟ್ ಆಯಿನೆಡ್ದಾದ್ ಕತ್ತಲೆ ಚೂರು ಬೇಗ ಆಂಡ್. ಅಂತೂ ಅಂತೂ ಇಂತೂ ನಮ್ಮ ಇನಿತ ಟೂರುಗು ನಮ್ಮ ಪೂರ್ಣ ವಿರಾಮ ಪಾಡುನಂಚಿನ ಪೊರ್ತು ಬತ್ತುಂಡು. ದಾಯೆ ಪಂಡ.
ಕತ್ತಲಾಂಡ್. ಕತ್ತಲಾನಗ ಮಡಿಕೇರಿದ ಊರುಗು ನಮ ಪಿದಡುಡು. ನಮಕ್ ಮಾತ್ರ ಬಡಾದಿತ್ತುಂಡು. ಮಧ್ಯಾಹ್ನದ ದೊನ್ನೆ ಬಿರಿಯಾನಿ ಕರಾದ ಬೋದಿತ್ತುಂಡು. ಅಂಚಾದ್ ಒಂಜಿ ಎಡ್ಡೆ ಹೋಟೆಲ್ ನಮ ಚೂಸ್ ಮನ್ಪುವ. ಗ್ರೀನ್ ಲ್ಯಾಂಡ್ ಪನ್ಪುನವು ಮಡಿಕೇರಿ ತಿಕ್ಕುಂಡು. ಅಡೆ ಪೋದು ಬಾರಿ ಶೋಕದ ಒಂಜಿ ಲಕ್ಸುರಿ ಹೋಟೆಲ್ ಅವು. ನಮಕ್ ನಮಕ್ ದಾದ ಬೋಡು ಐನ ಪ್ರತಿಯೊರಿಲ ಆರ್ಡರ್ ಮನ್ಪೆರೆ ಸುರು ಮನ್ಪೆರೆ. ಆತೆ ತಂದೆ ದಿನತ ಟೂರು ಎಂಚ ಇತ್ತುಂಡು ಪನ್ಪುನೆನ್ ಎಕ್ಸ್ಪ್ಲೇನ್ ಮನ್ಪೆರ್ಲ ಸುರು ಮನ್ಪೆರ್. ಎಂಕ್ಲೆಗಂತೂ ಮಡಿಕೇರಿ ಟೂರು ಮಸ್ತ್ ಖುಷಿ ಅಂಡ್. ಮಡಿಕೇರಿದ ಚಳಿ, ಮಡಿಕೇರಿದ ಫುಡ್, ಮಡಿಕೇರಿದ ಫೋರ್ಕ್, ಮಡಿಕೇರಿದ ಪ್ರತಿ ಒಂಜಿ ವಿಷಯ ಎಲ್ಲ ಎಂಕ್ಲೆಗಂತೂ ಲೈಕ್ ಆದಿತ್ತುಂಡು. ಎಸ್, ನಿಕಲ ಮಡಿಕೇರಿ ಪ್ಲಾನ್ ಪರ್ದಿತ್ತನ ಆಯ್ನತ್ ಬೇಗ ಮಡಿಕೇರಿಗೆ ಪೋಲ್ ಎಂದು ಪನೊಂದು, ಅಣ್ಣ ಎನ್ನ ಯೂಟ್ಯೂಬ್ ಚಾನಲ್ ಏರ್ಪುರ ಸಬ್ಸ್ಕ್ರೈಬ್ ಮಂತುಜೆರ್, ದಯಮಂತು ಸಬ್ಸ್ಕ್ರೈಬ್ ಮನ್ಪುಲೆನ್ನ. ನನ್ನತ್ ಇಂಚಿನ ವಿಡಿಯೋಸ್ ಪೂರ ಎಂಕ್ಲೆ ಪಾಡಿರೆ ನಿಕ್ಲು ಕಾರಣ ಅಪ್ಪರ ಪನೊಂದು ಎನ್ನ ವಿಡಿಯೋನ ಮಾತ್ರ ಲೈಕ್ ಮನ್ಪೆ ನನೊರ ಪನೊಂದು ಮಾತ್ರೆಗಳ ನಮಸ್ಕಾರ.